ರೀ.
ಹಾಂ ರೀ, ಹೇಳ್ರಿ ಹೇಳ್ರಿ ಹೇಳ್ರಿ.
ನಮ್ಮ ಇದು ಭಾಳ ದಿವಸ ಆಗಿಲ್ಲ ರೀ ಇದು ವಿಸ್ಮಯ ಆಗಿ. ಈಗ ಮೇ 21, ಈಗ ಮೇ 1ಕ್ಕೆ 1 ವರ್ಷ ಆಗ್ತೈತೆ ರೀ ಇದಾಗಿ.
ಹಾಂ. ಹಾಂ ರೀ.
ನಮ್ಮ ಕಾಕು ತಾತ್ಯಾ, ನಮ್ಮ ಕಡೆ ಎಲ್ಲ ಕಾಕು ಮತ್ತು ಬಾಬಾ ಅಂತೀವಿ, ಚಿಕ್ಕಪ್ಪ ಚಿಕ್ಕಮ್ಮ ಅಂತಾರಲ್ಲ ರೀ, ಅವ್ರಿಗೆ ಒಬ್ಬ ಮಗ ಇದಾನೆ ರೀ.
ಹ್ಞೂ. ಹಾಂ ರೀ. ಹ್ಞೂ ಹ್ಞೂ.
ಅವ್ರು ನನ್ನ ಜೊತೆ ಮಾತಾಡ್ಲತ್ತಿರು, ನಮ್ಮ ಜೊತೆ ನಮ್ಮ ಅವ್ವ ಅಪ್ಪನ ಜೊತೆ ಯಾರ ಜೊತೆ ಮಾತಾಡ್ಲತ್ತೀರಿ. ನಾ ಬೆಳಗಾವಿಗೆ ಇಲ್ಲೇ ಇದೇನಂತ ಅವ್ರಿಗೆ ಅಷ್ಟೇ ಗುರ್ತಿತ್ತು ರೀ.
ಹ್ಞೂ.
ಆಮೇಲೆ ನಮ್ಮ ತಮ್ಮ ರೀ ಏನಾತು ರೀ, ಸ್ವಲ್ಪ ಡ್ರಿಂಕ್ ಮಾಡಿ ಬರುತ್ ಮುಂದೆ ರೀ ಬಾವಿ ಒಳಗೆ ಹೋಗಿ ಬಿದ್ರ.
ಹ್ಞೂ. ಓ ಹ್ಞೂ.
ಬೀಳಾನ ರೀ ಅದು ಕಾಲು ಗುಡ್ಗಾಲ್ ಕೆಳಗೆ ಕಟ್ ಆತ್ರಿ. ಅದು ಕಟ್ ಆತ್ರಿ, ಅದು ಪೂರ್ತಿ ಕಟ್ ಅಂದ್ರೆ ಏನು ನರ ಅಷ್ಟು ಉಳಿದ್ರೆಲ್ಲ ಕಟ್ ಆತ್ರಿ ಅದು.
ಹ್ಞೂ. ಹ್ಞೂ.
ಆಮೇಲೆ ಅದು ಒಂದು ರಾತ್ರಿ ಎಲ್ಲ ನಾ ಬಾವ್ಯಾಗ ಹೋದಾನ್ರವ. ಅದು ಎಲ್ಲ ಇದನ್ನ ಆಯ್ತು ರೀ. ಅವ್ರು ಬೇರೆ ಊರಾಗ ಅಡ್ಮಿಟ್ ಮಾಡ್ಯಾರ ನೆಕ್ಸ್ಟ್ನಾಗ 3 ಗಂಟೆಗೆ ರೀ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅವ್ರು ಆಪರೇಷನ್ ಮಾಡ್ಯಾರ, 2 ಆಪರೇಷನ್ ಮಾಡ್ಯಾರ ರೀ. ಅದು ಆಪರೇಷನ್ ಸಕ್ಸಸ್ ಆಗಿಲ್ಲ ರೀ ಅವ್ರದ್ದು.
ಹ್ಞೂ.
ಆಗುಲಾಗಾನ ರೀ ಅದು ಕಾಲು ಕರ್ರಗೆ ಬಿದ್ದಿತ್ತು ರೀ. ಅದೆಲ್ಲ ರಕ್ತ ಚಲನೆ ಇಲ್ರಲ್ಲ ಅದಕ್ಕೆ.
ಹ್ಞೂ, ಹೌದು ರೀ.
ಅದು ಕಾಲೆಲ್ಲ ಕರ್ರಗೆ, ಆಮೇಲೆ ಪಾದೆಲ್ಲ ಎಲ್ಲೋ ಎಲ್ಲೋ ಆಗಿ ಹೋಗಿತ್ತು ರೀ ಅದು.
ಹ್ಞೂ.
ಆಮೇಲೆ ಅವ್ರ ಡಾಕ್ಟ್ರ್ ಏನಂದಾರ ರೀ, ಇಲ್ಲ ನಮ್ಮ ಕೈಲಿ ಆಗಂಗಿಲ್ಲ, ನೀವು ಎಲ್ಲಿ ಬೇಕಾದಲ್ಲಿ ಮುಂದೆ ಒಯ್ಯಿರಿ ಅಂತ ಹೇಳ್ಬಿಟ್ಟಾರ ಅವ್ರು.
ಹ್ಞೂ.
ಆಮೇಲೆ ನಮ್ಮ ಕಾಕುಗ ಎದೆ ಹೊಡೆದೈತ್ರ, ಒಬ್ಬ ಮಗ ಅಲ್ರಿ, ಕಾಲ ತೆಗಿಬೇಕು, ಇಲ್ಲಿ ಇಲ್ಲಿ ಇಟ್ರಂದ್ರೆ ನಾವು ಕಾಲು ತೆಗಿಬೇಕು, ಮತ್ತು ನೀವು ಕಾಲು ಇರ್ಬೇಕಂದ್ರೆ ನೀವು ಬೇರೆ ಎಲ್ಲಿ ಬೇಕಾದಲ್ಲಿ ಒಯ್ಯಿರಿ ಅಂತ ಹೇಳ್ಬಿಟ್ಟಾರ ಅವ್ರು.
ಹ್ಞೂ.
ಅವ್ರಿಗೆ ಎದೆ ಹೊಡೆದೈತ್ರ ಅದು. ನನ್ನ ನಂಬರ್ ಯಾವಾಗೂ ಫೋನ್ ಮಾಡಿದ್ದಿತ್ರ ಅದು.
ಹ್ಞೂ.
ಆಮೇಲೆ ಅವ್ರು ಸಾಯಿಬಾಬಾ ನೋಡ್ರಲ್ಲ ಅವ್ರಿಗೆ ಹೆಂಗೆ ಬೆಳಗಾವ್ ಕರ್ಸ್ಕೊಂಡಾನ್ರಿ.
ಹ್ಞೂ. ಹ್ಞೂ.
ಆಮೇಲೆ ಅವ್ರು ಏನಾತ್ರಿ ಬಂದಾರ, ನಮ್ಮ ತಂಗಿ ಅದಾರ, ನಮ್ಮ ಕಾಕನ ಮಗ ಆಕಿ, ಮತ್ತು ಅಕ್ಕಾಗ ಫೋನ್ ಹಚ್ಚಿ ಹೇಳುನು ಅವ್ರ ಮಗ ಡಾಕ್ಟರ್ದಾನು, ಸ್ವಲ್ಪ ಏನರ ಗುರ್ತಾಗ್ತೈತಿ ನಮಗಂತ ಅಂದಾರ. ನಂಬರ್ ಒಂದು ಇಲ್ಲಲ್ಲ ಇಲ್ಲಲ್ಲ ನಮ್ಮ ನಂದೇ ಐಕಿದತ್ತ ಅಂದಾರ.
ಹ್ಞೂ.
ಅದು ಏನಕ್ಕೆ ಆಗೋತಿ, ಇದು ಯಾವುದೋ ಒಂದು ನಂಬರ್ ಐತಿ ಹಚ್ಚಿ ಅದು ಎಲ್ಲಿ ಹೋಗ್ತಿತ್ತು ಹೋಗ್ತಿತ್ತು ಅಂತ ಹೇಳಿ ಅವ್ರು ಹಚ್ಚಾರ ಅದು ಫೋನ್.
ಹ್ಞೂ.
ಅದು ನನಗೆ ಬಂದಿತ್ತು ಅದು ನಂಬರ್.
ಹ್ಞೂ.
ಮೇ 1 ತಾರೀಕು ಇತ್ತು ರೀ, ಅದಕ್ಕೆ ಬುಧವಾರ ಇತ್ತು ರೀ.
ಹಾಂ ರೀ.
ಅದಕ್ಕೆ ನಾ ಈಗ ಯಾರು ಮಾಡ್ರು, ಇದೇನು ಹೆಸರು ಇಲ್ಲಲ್ಲ ಅಂತ ನೋಡಿನಿ. ಮತ್ತು ಅಕ್ಕ ಏನಾತು ನಮ್ಮ ತಂಗಿ ಅಂದಳು, ಹೌದು ಯಾರ ನೀನು? ನಾನು ಸಂಗೀತ ಮಾತಾಡತ್ತೀನಿ. ಹೌದು ಸಂಗೀತ ಹೇಳೋಣ, ನಮ್ಮ ಜ್ಯೋತಿರ್ಲಿಂಗಕ್ಕೆ ಹಿಂಗೆ ಆಗೈತಿ, ನಾವು ಕೇಳಿಗೆ ಬಂದೆವು ಇಲ್ಲಿ, ಮತ್ತು ನೀ ಎಲ್ಲಿದೆ ಅಂತ ಅಂದಳು ಆಕೆ.
ಹ್ಞೂ ಹ್ಞೂ.
ನಾನು ಇಲ್ಲ ಇದೇನು, ನಾನು ಇಲ್ಲೇ ಇದೇನು, ಬರ್ತೇನೆ ಈಗ ನಾ ಅಲ್ಲೇ, ನಾ ರೋಹನ್ಗೆ ತೊಗೊಂಡು ನಾ ಅಲ್ಲಿ ಬರ್ತೇನೆ ಅಂತ ಇನ್ನು ಹೋದೇನ್ರ. 10-15 ನಿಮಿಷನಾಗ ಅಂದ್ರೆ ನಾ ಕೇಲಿಗೆ ಹೋದೇನು.
ಹ್ಞೂ.
ಅವ್ರು ಕೇಳಿ ಅವ್ರು ಏನಂದ್ರಿ, ಕಾಲು ತೆಗಿಬೇಕತ್ರ ಡಿಸಿಷನ್ ತೊಗೊಂಡೇರ ಅವ್ರು.
ಹ್ಞೂ.
ಮತ್ತು ನೀವು ಬರೆದು ಕೊಡಿರಿ, ಕಾಲು ತೆಗಿಬೇಕು, ಮತ್ತು ಹಂಗಾದ್ರೆ ನಾವು ಅಡ್ಮಿಟ್ ಮಾಡ್ತೀವಿ, ಮತ್ತು ನಾವೇ ಹಿಡ್ಕೊಳಂಗಿಲ್ಲ ಅಂತ ಕೇಳಿ ಅವ್ರು ಹೇಳ್ಬಿಟ್ಟಾರ ಅವ್ರು.
ಹ್ಞೂ.
ಆಮೇಲೆ ನನ್ನ ಮಗ ಅಲ್ಲಿ ಡಾಕ್ಟ್ರುಗಳಿಗೆ ಅವ್ರ ಸರ್ ಅದ ಇರ್ತಾರಲ್ರಿ, ಅವ್ರ ಜೊತೆ ಮಾತಾಡ್ಯಾರ ಅವ್ರು, ಪರಿಚಯ ಇದ್ದರು ನಮ್ಮ ಹುಡುಗಗ ಅಂತ ಒಂದು ಸಲ ಟ್ರೈ ಮಾಡೋನು ನೋಡಿರಿ ಅಂತ ಹಿಂಗೆಲ್ಲ ಅಂದ್ರಿ.
ಹ್ಞೂ.
ಆಮೇಲೆ ಅವ್ರು ಭರವಸೆ ಏನು ಅಂದಿರಿ, ಏನು ಕೊಟ್ಟು ಭರವಸೆ ಕೊಡ್ಲಾಗಿರು, ಇಲ್ಲ ನಾವು 99% ಇದು ಇಲ್ಲ, ಇದು ಕಾಲು ಬಚಾವ್ ಆಗೋದೇ ಇಲ್ಲ ಅಂತ ಅಂದಿರು ಅವ್ರು.
ಆಮೇಲೆ ದೇವ್ರ ಮೇಲೆ ಭಕ್ತಿ ರೀ. ನಮ್ ಕಾಕು ನೀ ಯಾವ ದೇವ್ರಿಗೆ ಬೇಡ್ಕೋತಿ ಬೇಡ್ಕೊ ಅನ್ರಿ. ಆಕೆ ಅಷ್ಟಕ್ಕೇನ ಅಷ್ಟೇ ಬೇಡ್ಕೊಂಡ್ರಿ. ನಾ ಬುಧವಾರ ಇತ್ರ ನಾನು ಮನಸ್ನ್ಯಾಗ ಸಾಯಿಬಾಬಾಂದ್ ಹೆಸರು ತಗೊಂಡ್ರಿ. ಬರೀ ಅವ್ನ ಕೈ ಮುಟ್ಟಬೇಕಾದ್ರ ಬಿ ಸಾಯಿಬಾಬಾಂದ್ ಹೆಸರು ತಗೊಳಕ್ರಿ. ಅವ್ನ ದಂಡೆ ಹೋಗ್ಬೇಕಾದ್ರ ಬಿ ಸಾಯಿಬಾಬಾ, ಅವ್ನ ಕೈಯಾಗ ಕೈ ಹಿಡ್ದು ಹಿಂಗ್ ಇದನ್ ಮಾಡ್ಬೇಕಾದ್ರ ಸಾಯಿರಾಮ್ದ ಹೆಸರು ತಗೊಳಕ್ರಿ ನಾ ಮನಸ್ನ್ಯಾಗ ರೀ. ಸಾಯಿರಾಮ್ ಇವ್ ಚಲೋ ಆಗ್ಲಿ, ಇವಂದ್ ಕಾಲು ಬಚಾವ್ ಆಗ್ಲಿ ಅಂತ ಹಿಂಗ ನಾ ಸಾಯಿಬಾಬಾಗೆ ಪ್ರತಿಯೊಂದು ಹೇಳ್ತೀನ್ರಿ. ನಾವು ನನ್ ಮನಸ್ನ್ಯಾಗ ಸಾಯಿಬಾಬಾ ಅವ್ನ ಕಾಲ್ ತೆಗಿತೇನ ಅನ್ನತ್ತಾರಲ್ಲ, ನೀ ಏನ್ರ ಹೇಳ ನನಗ ಅಂತ ಹಿಂಗ ನಾ ಮಾತಾಡ್ತೀನ್ರಿ ಸಾಯಿಬಾಬನ್ ಜೊತೆ. ನನಗ ಏನ್ರ ಹದ್ದಿ ಕೊಡ್ಲಾ ಅಂತ ಹೇಳಿ ಮಾತಾಡ್ತೀನ್ರಿ ನಾ. ಆಮೇಲೆ ಕೂತೂರ ರಾತ್ರಿ 9 ಗಂಟೆ ತಕ ರೀ. ರಾತ್ರಿ 9ರ ಮೇಲೆ ಅವ್ರು ಆಪರೇಷನ್ಗೆ ಹೋದ್ರಿ. ಆಮೇಲೆ ನಾನು ಈಗ ಆಪರೇಷನ್ಗೆ ಹೋಯ್ತಾರೋ, ಈಗ ನಾ ಭಾಳ ಕುಂದ್ರಂಗಿಲ್ಲ, ಮನಿಗೆ ಹೋಗ್ತೇನೆ, ಒಬ್ಬ ಮಗ ಮನ್ಯಾಗ. ಚಿತ್ರ ಗುರುವಾರ ದಿವ್ಸ ರೀ ಇಲ್ಲಿ ಬಾಕ್ಸೈಟ್ ರೋಡ್ ಸಾಯಿಬಾಬಾ ಮಂದಿರ ಐತ್ರಿ. ಒಂದು ಸಾಯಿಬಾಬಾ ಮಂದಿರಕ್ಕೆ ಹೋದೇನ್ರಿ ನಾ. ಮತ್ತ ನಮ್ಮ ಸಣ್ಣ ಮಗ ಏನೇ ರೋಹಿತ ಮತ್ತು ಸಾಯಿ ಮಂದಿರಕ್ಕೆ ಹೋಗಿ ಕಾಲ್ ಬಿದ್ದ ದವಾಖಾನಿಗೆ ಹೋಗುನು ಅಂತ. ಹ್ಞೂ ಮಮ್ಮಿ ಇವತ್ತು ಗುರುವಾರ ಐತಿ, ಹೆಂಗೂ ಹೋಗುನ್ ನಡಿಲ್ಲ ಅಂತ. ಆದ್ರೂ ಅಲ್ಲಿ ಆರತಿ ಚಾಲು ಆಗಿತ್ರಿ ಸಾಯಿಬಾಬಾದ. ಆರತಿ ಚಾಲು ಬದ್ದಿಂದಾಗ ಆರತಿ ಚಾಲು ಆಗಿತ್ರಿ. ಗಪ್ ಕೂತೀನ್ರಿ ನಾ. ಏನೂ ಒಯ್ದಕಿಲ್ರಿ, ಒಂದ್ ಗುಲಾಬಿ ಓದಿನ್ರಿ, ಆಮೇಲೆ ಒಂದ್ ಸಕ್ರೆ ಪಾಕಿಟ ಮತ್ತು ಪುಟಾಣಿ ಅದ ಕೊಡ್ತಾರಲ್ರಿ, ಅದನ್ನ ಅಷ್ಟೇ ಓದಿನ್ರಿ ನಾ. ನಾ ಏನೂ ತಗೊಂಡ್ ಬಂದಿಲ್ಲ ನಿನಗ, ನಾ ಕಾಲ್ ಅಷ್ಟೇ ಬೀಳ್ತೇನೆ. ನನ್ನ ತಮ್ಮ ಹಿಂಗ ಆಗೈತಿ, ಕಾಲ್ ತೆಗಿತೇನೆ ಅಂತ ಅಂದಾರ. 99% ಅವ್ರ ಕಾಲ್ ಬಚಾವ್ ಆಗಂಗಿಲ್ಲ ಅಂದಾರ ಸಾಯಿರಾಮ. ನಾ ಅಲ್ಲೇ ಕೂತ ತೆಳಗ ಅವ್ನ್ ಬೇಡ್ಕೊಳಕ ಕಾಲ್ ಅವ್ನ್ದು ಚಲೋ ಆಗಬೇಕು, ಅವ್ನ ಕಾಲ್ ಎರಡು ಕಾಲ್ ಮೇಲೆ ಅವ್ನ್ ನಡ್ಕೋತ ಬಂದ್ರ ಅವ್ನ್ ಕರ್ಕೊಂಡ್ ಬಂದ್ 5 ತೆಂಗಿನಕಾಯಿ ನಿನಗ ಇಲ್ಲಿ ಬಂದ್ ನಾ ಕೊಡ್ತೇನೆ ಅಂತ ಇಷ್ಟ. ಮತ್ತ 1.25 ಕಿಲೋ ಜಿಲೇಬಿ, 1.25 ಕಿಲೋ ಜಿಲೇಬಿ ತಂದು ಇಲ್ಲಿ ನಾ ಇದನ್ ಮಾಡ್ತೇನೆ ಅಂತ ಇಷ್ಟ ಬೇಡ್ಕೊಂಡೆ. 1.25 ಕಿಲೋ ಜಿಲೇಬಿ, 1.25 ಕಿಲೋ ಲಾಡು ತಂದು ಕೊಡ್ತೇನೆ ಅಂತ ಇಷ್ಟ ಬೇಡ್ಕೊಂಡ್ರಿ ನಾ. ಏನೂ ಇಲ್ರಿ. ಆರತಿ ಮುಗಿತಕ ಕೂತೀನ್ರಿ ನಾ ಅಲ್ಲೇ. ನನಗೆ ಎದ್ದು ಹೋಗಕ್ ಮನಸ್ಸಾಗ್ಲಿ, ಕೂತಿನ. ಆರತಿ ಮುಗೀತ್ರಿ. ಆಮೇಲೆ ಅವ್ರು ಅಲ್ಲಿ ಹೋಗಿ ಕಾಲ್ಗಾನ ಅವ್ರು ಒಂದ್ ಕೆಂಪು ಗುಲಾಬಿ ಕೊಟ್ಟರ ಅವ್ರು, ಇಷ್ಟು ಸಣ್ಣದ ಗುಲಾಬಿ ಕೊಟ್ಟರ ಅವ್ರು. ಮತ್ತೆ ಆಮೇಲೆ ಸಕ್ರಿನ ಅವ್ರು ನನಗೆ ವಾಪಸ್ ಕೊಟ್ಟರ ಅವ್ರು. ಮತ್ತೆ ಆಮೇಲೆ ಅಂಗಾರುನು ಕೊಟ್ರ ಅವ್ರು ಪುಡಿ. ಆಮೇಲೆ ಬನ್ನಿ ಅವ್ನ ನನ್ನ ಮನಸ್ಸಿನಿಂದ ಎಲ್ಲಾ ಸಾಯಿಬಾಬಾಗ ಹೇಳಿ ದವಾಖಾನೆ ಮಾಡೇನ್ರಿ ನಾ. ಹೋಗಾಕಂದ್ರ ನಮ್ ತಮ್ಮಾರಿ ಆಪರೇಷನ್ ಆಗಿದ್ಮ್ಯಾಲ ಬೆಡ್ ಮೇಲೆ ಇದ್ರಿ. ಆಮೇಲೆ ಬನ್ನಿ ಅವ್ನ ಅದ ಸಾಯಿಬಾಬಾ ಅಂತ ವಿಭೂತಿ ಕೊಟ್ಟಿರಲ್ರಿ, ಅದ ಅವ್ನ್ ಹಚ್ಚಿನ್ರಿ ನಾ. ಮತ್ತ ಅವ್ರು ನಮ್ ಕಾಕು ಅದು ಗ್ಯಾರಂಟಿ ಕೊಡ್ರಿಲ್ಲ, ಅವ್ರು ಬರೀ ಅಳಾಕತ್ತಿದ್ರು. ಅವ್ರು ಏನ್ ಆಗಂಗಿಲ್ಲ ಸಾಯಿಬಾಬಾ ಅದಾನು, ಏನ್ ಆಗಂಗಿಲ್ಲ ಸಾಯಿಬಾಬಾ ಅದಾನು, ನೀ ಧೈರ್ಯದಿಂದ ಇರು, ನೀ ಅಳಾಕತ್ರ ಅವ್ನ ಮನಸ್ಸಿಗೆ ಏನಾಗುತ್ತು ಮಗುವಿಗ, ನೀ ಕಣ್ಣಾಗ ನೀರ್ ಹಾಕಬೇಡ ಅಂತ. ನಮ್ ತಂಗಿ ಅದ ಏನ್ ಅನ್ನಕತ್ರು, ನೀ ಸಾಯಿಬಾಬಾಗ್ ನಂಬುತ್ತೀಯಲ್ಲ, ನೀ ಭಾಳ ಭಕ್ತಿ ಮಾಡ್ತಿ, ನಮಗೂ ಗುರ್ತೈತಿ, ನಿನ್ನ ಕಡೆಯಿಂದ ನನ್ನ ಮಗಂದ ಕಾಲು ಉಳಿಲಿ, ನಿನ್ನ ಕಾಲು ಬೀಳ್ತೇನು, ನೀ ಸಾಯಿಬಾಬಾಗ ಬೇಡ್ಕೋ, ಏನ್ ಖರ್ಚಾದ್ರೆ ಬಿ ನಾ ಕೊಡ್ತೇನು, ನೀ ಏನ್ ಕೊಡ್ಬ್ಯಾಡವಾ, ನನ್ ಸಾಯಿಬಾಬಾ ಎಲ್ಲಿಗೆ ಒಯ್ತಾನ ಒಯ್ತಾನೋ ನೋಡುನು ಗಪ್ಪು ಅಂತ ನಾ ಆಕಿಗೆ ಅನ್ನಕಿರೆ ನಮ್ ಕಾಕುಗ. ಇಲ್ಲ ನಿನ್ ಸಾಯಿಬಾಬಾ ನನ್ ಮಗಗ್ ಕಾಲ್ ಇಟ್ಟಾನೇನ ನೋಡುನು, ಅವಂದ ಕಾಲ ಅವ್ನ್ ಸಾಯಿಬಾಬಾ ನನ್ ತಮ್ಮದ ಕಾಲ್ ತೆಗದ್ರ ಸಾಯಿಬಾಬಾ ಕಾಲ್ ತೆಗದ್ ಹಾಕುದ ಹಿಂಗ ಅಂದ್ರ.
ಸಾಯಿಬಾಬಾದ ಕಾಲ್ ತೆಗೆದು ಹಾಕುನಲ್ಲ ಅಷ್ಟಾಕ ಸಾಯಿಬಾಬಾ ಕೊಡ್ತಾನಲ್ಲ, ನಾನು ಸಾಯಿಬಾಬಾ ಅಷ್ಟು ಕೊಡಂಗಿಲ್ಲ ಆಯ್ತು ಹಟ್ ಅಂದ ಬಿಟ್ಟಿಟ್ಟು ಅವಾಗ ಏನ್ ಮನಸ್ಸಿನ ತಿಳಿತು ಏನ್ ಗೊತ್ತಿಲ್ರಿ. ಮತ್ತ ಪಾಕಿಟ್ದಾಗಿನ್ ತೆಗದೇನ್ರಿ ಸಕ್ರಿ ನಿಟ್ಟಿನ ಅಂತ ಅವ್ನ ಕೈ ಅವ್ನ ಬಾಯಾಗ ಸಕ್ರಿ ಹಾಕಿನ್ರ ನಮ್ಮ ತಮ್ಮನ ಬಾಯಾಗ ಎಲ್ಲಾರು ಸಕ್ರಿ ತಿಂದ್ರಿ. ಇದು ವಿಭೂತಿ ಮತ್ತ ಅದ್ ಗುಲಾಬಿ ಹೂವು ನೀ ದವಾಖಾನೆಗಿಂದ ಹೊರಗ್ ಬೀಳುತಕ ನಿನ್ ಕಿಶೆದಾಗ ಇರ್ಲಿ ಅಂತ ಇನ್ನ ಅದ ಅವ್ರ ದವಾಖಾನ್ಯಾಗ ಡ್ರೆಸ್ ಕೊಡ್ತಾರಲ್ಲ ಅದ್ ಕಿಶೆದಾಗ ನಮ್ ತಮ್ಮ ಅಕ್ಕ ನಾ ಇದು ಹಿಂಗ ನನ್ ಕಿಶೆದಾಗ ಇಟ್ಕೋತೇನ ಅಂತ ಕಿಶೆದಾಗ ಇಟ್ಕೊಂಡ್ರ ಅವ್ ಅಂತ ನಾ ಇಲ್ಲಿಂದ ಬರುತಕ ನನ್ ದಂಡಿನ ಇಟ್ಕೋತೇನ, ಹಾ ನೀ ಹೊರಗ್ ಬರುತಕ ನಿನ್ ದಂಡೆನ ಬಾಬಾ ನಿನ್ ದಂಡೆ ಇಲ್ಲಿ ನಿನ್ನ ಕವಲ ಮಾಡ್ತಾನ ಅವ ಅಂತ ಹೇಳಿ ಅವ್ನ ದಂಡೆ ಇಡಾಕ್ ಕೊಟ್ಟಿನ್ರಿ ನಾ. ಆಮೇಲೆ ನಂಗ ಆತ್ರಿ ಅದು ಒಂದು ತಿಂಗಳ ಆತ್ರಿ. ಅದ ಕಾಲ ಕವರ್ ಆಗುಲಾಗಿತ್ರ ಅದ ಮ್ಯಾಗಿಂದ ತೊಗಲ ಅವ್ರೆಲ್ಲಾ ಆಪರೇಷನ್ ಮಾಡಿದ್ರಿ ಕೇಳಿ ಅವ್ರೆಲ್ಲಾ ಆತ್ರಿ. ಖರೆ ಅದ ತೊಗಲ ಮ್ಯಾಗಿಂದ ಕೊಳಾಕತ್ತಿತ್ರ ಅದು. ಆಮೇಲೆ ಕೊಯಾಕತ್ತಿತ್ರದ ದೀಡ್ ತಿಂಗಳ ಆತ್ರಿ. ದೀಡ್ ತಿಂಗಳ ಆಗಾಕ ಬತ್ರಿ. ಆಮೇಲೆ ಕೊಯಾಕತ್ರ ಅವ್ರ. ಆಮೇಲೆ ಅವ್ರ ಈ ಬುಧವಾರ ಕರ್ಸ್ಕೊಂಡ್ರ ಅವ್ರ. ಅವ್ರ ನಮ್ ಕಾಕು ಹೇಳಿದ್ರು ಮತ್ ಇಲ್ಲ ಅವ್ರ್ದ ಎಷ್ಟು ಆಪರೇಷನ್ ಮಾಡ್ರ ಕಾಲ್ ಇದನ್ನಾಗತ್ತು, ಕಾಲ್ ತೆಗಿಯಬೇಕು, ಇನ್ ಇದಕ್ಕೆ ಏನು ಇಲಾಜಿಲ್ಲ, ಮತ್ ಕಾಲ್ ಅದು ಕೊಯಾಕತ್ರ ನಾವ್ ಹಂಗ ಮತ್ ಮ್ಯಾಲ್ ಟ್ರೀಟ್ಮೆಂಟ್ ಕೊಡಾಕತ್ತಂದ್ರ ಹಾರ್ಟ್ ಪ್ರಾಬ್ಲಮ್ ಆಗ್ತೈತಿ, ಮತ್ ನಾವು ಇದು ಕಾಲ ತೆಗಿಯಬೇಕು ಅಂತ ಹೇಳ್ಬಿಟ್ರಿ. ಅಂದ್ರ ನಮ್ ಕಾಕು ನೆರ್ಸಿಗ್ನಾಗ ಎದ್ದ ತಕ್ಷಣ ನನಗ್ ಫೋನ್ ಹಚ್ಚ, ನೀ ಏನ್ ಯಾರಿಗೂ ಫೋನ್ ಹಚ್ಲಿಲ್ಲ, ನನಗ ಹಚ್ಚ, ಮತ್ತೆ ನೀ ತಾಬಡ್ತೊಬ್ಬಡ ಬಾ ಕೇಳಿಗತ್ತ, ಯಾಕ ಏನ್ ಆತ, ನೀ ಬಾ ನೋಡು, ನೀ ಬಾ ನೋಡು, ಏನ್ ರೊಕ್ಕ ಬೇಕನ್ನತ, ಇನ್ನ ಇಲ್ಲಿ ರೊಕ್ಕದ ಏನ್ ಬ್ಯಾಡ, ನೀ ಬಾ ನೋಡು ಅಂತ ಅದು ಆ ದೇವ್ರ. ಹೋಗಾನ ದವಾಖಾನಿಗೆ ನಾ ಮ್ಯಾಲ ಹೋದನಿ, ಇಲ್ಲಿ ಬ್ಯಾಡ ನಾವ್ ತೆಳಗ್ ಕೂತಿದೇವ್, ನೀ ತೆಳಗ್ ಬಾ ಅಂತ ಅಂದ್ರು. ಹಾ ಆತ ತೆಳಗ್ ಯಾಕೆ ಹೋಗಿದ್ರಿ, ಇಲ್ಲಿ ಜ್ಯೋತಿರ್ಲಿಂಗಕ್ಕೆ ಇಲ್ಲಿ ಬಿಟ್ಟು ನೀವೇನ್ ಗಂಡ ಹೆಂಡತಿ ತೆಳಗ್ ಅಲ್ಲಿ ಮಾಡತ್ತೀರಿ ಅಂತ ನಾ ಎಣ್ಣೆ. ಇಲ್ಲ ನಿಂದಲ್ಲಿ ಕೆಲಸ ಐತಿ ಬಾ ಅಂತ. ಮತ್ತ್ ಮ್ಯಾಲ ಹೋದಾಗ ನಾ ತೆಳಗ್ ನನ್ ಮಗ ತಗೊಂಡ್ ಬೈಡ್ರಿ, ಟಕ್ಕೆ ಹೊಡೆದು ಅಳಾಕತ್ತಳ್ರಿ ಆಕಿ, ಭಾಳ ಅಳಾಕತ್ತಳ್ರಿ. ನನ್ನ ಮಗಂದ್ ಕಾಲ್ ತೆಗಿಯೋದಾತು, ನೀನ್ ಸಾಯಿಬಾಬಾ ಕೈ ಹಿಡಿಲಿಲ್ಲ, ಸಾಯಿಬಾಬಾ ಕಾಲ್ ಕೊಡ್ಲಿಲ್ಲ ನನ್ನ ಮಗಗ ಅಂತ ಭಾಳ ಅಳಾಕತ್ತಳ್ರಿ ಆಕಿ. ನಾನು ಕೂತಲ್ಲೇ ಎದಿ ಒಡ್ದಂಗಾತು, ಯಾಕೆ ಸಾಯಿಬಾಬಾ ಹಿಂಗ್ ಮಾಡಿದಿ, ಎತ್ರ ಸಂಬಂಧ ಮಾಡಿದಿ, ಏನ್ ತಪ್ಪಿತ್ತು, ಅವ್ ಏನ್ ತಪ್ಪಿದ್ರು ಆಮೇಲೆ ಶಿಕ್ಷೆ ಕೊಡು, ಖರೆ ಅವ್ನ ಕಾಲ ಕೊಡು, ಇನ್ನ ಒಂದ್ ಕಣ್ಣು ತೆಗಿ, ಖರೆ ಕಾಲ ಕೊಡು ತೆಗಿಬೇಡ, ದುಡ್ಕೊಂಡ್ ತಿನ್ನೋ ಮಂದಿ ಅವ ಹಿಂಗೆಲ್ಲಾ. ಅವ್ನ್ ಮತ್ತ ಅವ್ನ ನೌಕರಿ ಖಾಸಗಿ ಇತ್ರಲ್ಲ, ಅದ ಕಾಲ ಇದ್ರನ ನೌಕರಿ ಇತ್ರ ಅವಂಗ, ಮತ್ತ ಕಾಲ್ ಇಲ್ದ್ರಕ ನೌಕರಿ ಬೈ ತೆಗ್ಯಾರಂತ ಅವ್ರ, ಅದನ್ನೊಂದು ಐತ್ರಲ್ಲ. ನನ್ನ ಮಗಂದ ಭವಿಷ್ಯ ಹಾಳಾತು. ಮತ್ತ ನಮ್ಮ ಅಪ್ಪ ಅನ್ನಕತ್ತೆ, ನನ್ನ ಮಗಂದ ಕಾಲ್ ತೆಗದ್ರ ನಾ ಬೆಳಗಾವಿ ಒಳಗ್ ಭಿಕ್ಷೆ ಬೇಡ್ತೀನಿ, ನಾವ್ ನನ್ ಊರಿಗೆ ನನ್ನ ಮಗನ್ ತಗೊಂಡ್ ಹೋಗಂಗಿಲ್ಲ, ಹಿಂಗೆಲ್ಲಾ ನಮ್ಮ ಅಪ್ಪ ಮಾತಾಡಕತ್ತ. ಅಪ್ಪ ನೀವೆಲ್ಲ ಮಾತಾಡ್ಬೇಡ, ಏನ್ ಆಗಂಗಿಲ್ಲ, ಗಪ್ ಕುಂಡ್ರಿ, ಇಷ್ಟ ಕಷ್ಟ ದೇವ್ರ ಕೊಟ್ಟಾನಂದ್ರ ಮುಂದೆ ಏನ್ ಬಿ ಚಲೋ ಇದ್ದಿರ್ಬೇಕು, ನೀ ತಲೆ ಕೆಡ್ಸ್ಕೊಬೇಡ ಗಪ್, ಇಲ್ಲ ಅವ್ರು ಕರ್ಸ್ಕೊ ಅಂದಾರ ಕರ್ಸ್ಕೊ ಅಂತಾರತ ಅಂದ್ರ. ಆಮೇಲೆ ಅವ್ರ ಕಾಲು ತೆಗಿತೇನ ಅನ್ನತಾರು ಅಂತಂದ್ರ ನೋಡುನು ಗಪ್ಪ ನೋಡುನು ಗಪ್ಪ ಅಂತ. ಆಮೇಲೆ ನಾ ಬರುತ್ತ ಮುಂದೆ ಸಾಯಿಬಾಬಾ ಅಲ್ಲಿ ಮುಂದೆ ನಿಂತು ಒಳಗ್ ಹೋಗ್ಲಿಲ್ರಿ ನಾ, ಅಲ್ಲಿ ಹೊರಗ ನಿಂತ್ರಿ. ಮಳಿ ಜಿರ್ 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 ಚಾಲು ಐತ್ರಿ, ಒಳಗ್ ಹೋಗ್ಲಿಲ್ಲ, ಅಲ್ಲೇ ನಿಂತ್ ನಾ ಒಳಗ್ ಬರಂಗಿಲ್ಲ ಇನ್ನು. ನೀ ನನಗ ಇದನ್ ಮಾಡಿದಿ, ನೀ ಯಾವಾಗ ಚಲೋ ಮಾಡ್ತಿ ಅವಾಗ ಒಳಗ್ ಬರ್ತೀನಿ. ಅಲ್ಲೇ ನಿಂತೀನ್ರಿ, ಅಲ್ಲೇ ನಿಂತು ಕಾಲು ಬಿದ್ದೀನಿ. ನನ್ ಮಳಿ ನಿಂದ್ರಾನೆ ಅಲ್ಲಿ ಒಂದು ಆಕಳ ಬಂದಿತ್ರ, ಅದು ಆಕಳ ಸಾಯಿಬಾಬಾನ ಅಂತ ಹೇಳಿ ಕಾಲು ಬಿದ್ದೀನ್ರಿ ನಾ.
ಮತ್ತ ಹೋಯ್ದೇನ್ರಿ ನಾ. ಆಮೇಲೆ 4-5 ದಿವ್ಸ ನಾ ದವಾಖಾನಿಗೆ ಹೋಗಲಿಲ್ರಿ, ನನಗೆ ಹೋಗಾಕ ಮನಸ್ಸ ಆಗ್ಲಿಲ್ರಿ. ಆಮೇಲೆ ರವಿವಾರ ಬತ್ರಿ, ಸಂತಿ ಒಂದ್ ಇಲ್ಲ ಆಗಿತ್ರಿ ಮನ್ಯಾಗ. ಮತ್ತ ಸಂತಿ ತರಾಕ ಬಾಕ್ಸೆಟ್ ರೋಡ್ ರಿಲಯನ್ಸ್ ಮಾಲ್ ಐತ್ರಿ ಅಲ್ಲಿ. ನಾನು ನಮ್ಮ ಮನೆಯವ್ರು ಹೋದ್ರಿ. ಹೋಗೋತ್ ಮುಂದ ಕಾರ್ ಗಾಡಿ ಅದ ಸಾಯಿಬಾಬಾ ನಮ್ ಮುಂದಿದ್ದ ದೇವಸ್ಥಾನ ಮುಂದಿಂದ ಹೋಗೋದ್ರಲ್ಲ ಅದ. ಆಮೇಲೆ ಹಿಂಗ್ ಎದೆಗ್ ಕೈ ಹಚ್ಚಿನ್ರಿ ನಾ, ಹಿಂಗ್ ಬಗ್ಗೆ ನೋಡಿನ ಹಂಗೆ, ಯಾಕೆ ಸಾಯಿಬಾಬಾ ನನ್ನ ತಮ್ಮಗೆ ಇಂಥದಾಗ ಧೋಕಾ ಕೊಟ್ಟಿನಿ, ನೀ ಕಾಲ ತೆಗಿತಾ ಕೊಡ್ತಿ ಅಂತ ನಾ ಭರವಸೆ ಇಟ್ಟಿನಿ, ಯಾಕೆ ಹಿಂಗ ಮಾಡ್ದೀನಿ? ಆದ್ರೂ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟೇನೆ. ಅವ್ರ ದವಾಖಾನೆಯವ್ರಿಗೆ 8 ದಿವ್ಸ ಟೈಮ್ ಕೊಟ್ಟಾರ, ಆದ್ರೂ ನಾನು ನಿನ್ ಮೇಲೆ ಅಪಾರವಾದ ಭಕ್ತಿ ಐತಿ, ನಂಬಿಕೆ ಐತಿ, ಏನ್ರ ಚಲೋ ಮಾಡ್ತಿ ಅನ್ನೋದು ನನಗೆ ವಿಶ್ವಾಸ ಐತಿ, ನೀ ನನ್ನ ಕೈ ಬಿಡಂಗಿಲ್ಲ ಅನ್ನೋದು ನನಗೆ ಗ್ಯಾರಂಟಿ 100% ನನಗೆ ನಿನ್ನ ಮೇಲೆ ಗ್ಯಾರಂಟಿ ಐತಿ. ನಿನಗೆ ನಾ ಸಿಟ್ಟಿಗೆ ಬರಂಗಿಲ್ಲ, ನಿನಗೆ ನಾ ಬೈಯಂಗಿಲ್ಲ, ನಾ ನಿಂದ ವ್ರತ ಮಾಡೋದು ಬಿಡಂಗಿಲ್ಲ, ನಿಂದ ಭಕ್ತಿ ಮಾಡೋದು ಬಿಡಂಗಿಲ್ಲ, ನೀ ನನ್ ಬಡದ್ರು ಭೀ ನಾನು ನಿನ್ ಭಕ್ತಿ ಮಾಡೋದು ಬಿಡಂಗಿಲ್ಲ ಅಂತ ನನ್ನ ಮನಸ್ಸಿಗೆ ನಾ ಒಂದು ಸಂಕಲ್ಪ ಮಾಡೀನ್ರಿ. ಹಿಂಗ್ ಮನಸ್ಸಿನಾಗ ನಾ ಅನ್ಕೊಂಡ್ರಿ ಅವಂಗ ಅನ್ಕೊಂಡ್ರಿ. ಮತ್ತ ಹೋಗೋದ್ ಮುಂದ್ ಬರ್ದ್ ಬಂದ್ ಹಿಂಗ ಎದಿಗ್ ಕೈ ಹಚ್ಚಂಗ್ ನೋಡ್ಕೋತ ಗುರುವಾರ ದಿವಸ ಅಮಾವಾಸ್ಯೆ ಇತ್ರಿ. ಆಮೇಲೆ ಅವ್ರ ಬುಧವಾರ ದಿವಸ ಒಂದ್ ಆಪರೇಷನ್ ಮಾಡ್ಯಾರ ಕೇಳ್ಯಾಗ್ರಿ. ನಮಗ್ ಡುಗುಡುಗ್ ಚಾಲು ಇತ್ರಲ್ಲ ಅದ.
ಹೌದ್ರಿ.
ಆಮೇಲೆ ಡುಗುಡುಗ್ ಚಾಲು ಇತ್ರಿ ಅಂದ್ರ ಅವ್ರ ಅಂದಾರಲ್ರಿ ಗ್ಯಾರಂಟಿ ಇದು ತೆಗಿಯಬೇಕಂತ ಹೇಳಿ ಇತ್ತ ಅವ್ರದ. ಆಮೇಲೆ ಅವ್ರ ಆಪರೇಷನ್ ಮಾಡಿದ್ದ ಗುರುವಾರ ದಿವಸ ಓಪನ್ ಮಾಡ್ಯಾರ ಅವ್ರು. ಅದು ಮುಂಜಾನೆ ಮುಂಜಾನೆ ರೀ ನಮ್ಮ ಕಾಕು ಮತ್ತು ನಮ್ಮ ಅಪ್ಪ ಹೊರಗಿದಾರ್ರಿ ಅವ್ರು. ಅವ್ರದ್ದು ಅದೆಲ್ಲ ಓಪನ್ ಮಾಡಕತ್ರ ಒಳಗೆ ಇಟ್ಕೊಳಂಗಿಲ್ಲ ಅದು ಡಾಕ್ಟರ್ಸ. ಆಮೇಲೆ ಅವ್ರಿಗೆ ಹೊರಗೆ ಹಾಕ್ಯಾರ, ಹೊರಗೆ ಹಾಕ್ಯಾರ್ರಿ. ಮತ್ತು ಇವಂದೆಲ್ಲ ಓಪನ್ ಮಾಡತ್ತಾರ. ಓಪನ್ ಮಾಡಿ ನೋಡತ್ತಾರ, ಅದು ಸ್ಟಿಚ್ ಕೊಳ್ತಾವೋ, ಸ್ಟಿಚ್ ಹಾಕಿದ್ದು ಕೊಳ್ತಾವೋ ಏನೇನ ಅಂತ ನೋಡತ್ತಾರ. ಅದು ಒಂದು ವಾರನ್ಯಾಗ ನೋಡ್ರಿ ಅದೆಲ್ಲ ಒಣಗಿತ್ತು ನೋಡ್ರಿ ಕಾಲ ಅವ್ನು. 11 ಆಗೈತ್ರಿ. ನನಗೆ ನಮ್ಮ ತಮ್ಮ ಫೋನ್ ಮಾಡಿದ್ರಿ, ಏ ಯಾಕೋ ಇಷ್ಟು ಜಲ್ದಿ ಯಾಕೆ ನನಗೆ ಫೋನ್ ಮಾಡಿದಿ ಎತ್ರ ಸಂದ? ಏ ಅಕ್ಕ ನಿನ್ನ ಸಾಯಿಬಾಬಾ ನನ್ನ ಕಾಲು ಕೊಟ್ಟು ನೋಡಕ್ಕ ಅಂದ್ರಿ. ಪಟಕ್ನ ಹಿಂಗ ಅಂದ್ರಿ. ನನಗರ ಖುಷಿ ಆತ್ರಿ. ಏನ್ ಹೇಳತ್ತೀನ ಜ್ಯೋತಿರ್ಲಿಂಗ? ಏ ಅಕ್ಕ ನಿನ್ನ ಸಾಯಿಬಾಬಾ ನನ್ನ ಕಾಲ್ ಕೊಟ್ಟು ಸಾಯಿಬಾಬಾ ನನಗೆ ಹಿಡಿದು ನೋಡಿ, ಇವತ್ತು ಗುರುವಾರ ಐತಿ, ಇವತ್ತು ಗುರುವಾರ ಐತಿ, ನನಗೆ ಕಾಲ್ ಕೊಟ್ಟು ಇವತ್ತು ಗುರುವಾರ ರಿಸಲ್ಟ್ ಕೊಟ್ಟು ನೋಡು ನೋಡಿ, ನೀ ನಂಬಿದಿ ನೀನು ಸಾಯಿಬಾಬಾ ನನ್ನ ಕೈ ಬಿಡ್ಲಿಲ್ಲ ನೋಡಿ, ನಿನ್ನ ಕೈ ಬಿಡ್ಲಿಲ್ಲ ನೋಡತ ನಮ್ಮ ತಮ್ಮ ಮಾತಾಡಕತ್ರಿ. ಅದು ನನಗೇನು ಖುಷಿ. ನಾ ನನಗೆ ಹೇಳೋಕ್ಕಿಂತ ಮೊದಲು ನಿಮ್ಮ ಅವ್ವ ಅಪ್ಪ ಹೇಳ್ಬೇಕೇನಿಲ್ಲ, ನಿಮ್ಮ ತಂಗಿ ಹೇಳ್ಬೇಕೇನಿಲ್ಲ, ನನ್ನ ಪಾಲಿಗೆ ದೇವ್ರು ನೀನ ನೀನ ನನ್ನ ಕಾಲು ಬಂದ ನಿನಗ ಮೊದ್ಲು ಹೇಳವತ್ತೆ ನನಗೆ ಹೇಳಿದ್ರು ನಾವು. ಆಮೇಲೆ ನಮಗೂ ಭಾಳ ಖುಷಿ ಆಯ್ತು. ಇರ್ಲಿ ಈಗ ಕಾಕು ಫೋನ್ ಹಚ್ಚಿ ಹೇಳು ಅಂತ ಅನ್ನ. ಏ ಇಲ್ಲ, ಮೊದಲು ನಿನಗ ಹೇಳ್ಬೇಕು ನಾನು, ನೀ ಸಾಯಿಬಾಬಾನ ಭಾಳ ಭಕ್ತಿ ಮಾಡಿದಿ ನನ್ನ ಸಂಬಂಧ, ನನಗೆ ಕಾಲ್ ಕೊಟ್ಟ, ಈಗ ನಂದು ಇನ್ನೊಂದು 8 ದಿವ್ಸ ನಂಗೆ ಡಿಸ್ಚಾರ್ಜ್ ಕೊಡ್ತಾರ ನೋಡು ಅಕ್ಕ ಅಂತ ಅಂದ. ಏ ಚಲೋ ಆತಪ್ಪ, ಇವತ್ತು ಬರ್ತೇನೆ ಗಪ್ಪ ದವಾಖಾನಿಗೆ, 4-5 ದಿವಸ ಅದು ಬಂದಿಲ್ಲ, ಬಾ ಅಕ್ಕ ನೀ ದವಾಖಾನಿಗೆ ಬಾ ಅಕ್ಕ ನೀ ಅಂತ ಅನ್ನಕತ್ರ. ಆಮೇಲೆ ನಮ್ಮ ಕಾಕು ಅದು ಪಾಪ ಅಳ್ಕೋತ ಕೂತಿದವ್ರ ಗಂಡ ಹೆಂಡತಿ. ಹೇಳಿಲ್ರಿ ಅವ ಅಪ್ಪನವ ಆಮೇಲೆ ಕಾಕುಗ್ ಫೋನ್ ಹಚ್ಚಿ ಹೇಳತ್ತ, ಏ ನೀನ ಹೇಳಕ್ಕ ಅಂದ.
ಹ್ಮ್.
ಆಮೇಲೆ ನಾ ಹಚ್ಚಿ ಏನ್ ಮಾಡಾತಿ ಕಾಕು ಅನ್ನೋಣ, ಗಪ್ ಕುಚ್ಚಿದೆವ್ವ ಹೊರಗ ತಗದಾರ ನಮಗ ಆತನಿ. ಏನ್ ಚಿಂತೆ ಮಾಡ್ಬ್ಯಾಡ ನೋಡಿ, ನಿನ್ ಮಗನ್ ಸಕ್ಸಸ್ ಆಗಿತ್ತು ನೋಡಿ, ಟೆನ್ಷನ್ ತಗೊಂಡ ಗಪ್ಪಿರ ಇನ್ನ. ಆಕಿ ಎಷ್ಟು ಖುಷಿ ಆದ್ರಿ.
ಹ್ಮ್.
ಏ ಅವ್ವ ನೀನು ಸಾಯಿಬಾಬಾ ಹಿಡಿದ್ ನೋಡ್, ಕಾಯಿ ಹಿಡಿದ್ ನೋಡುವ, ನಿನ್ನ ಮಕ್ಕಳಿಗೆಲ್ಲ ಚಲೋ ಆಗ್ಲಿ, ಸಾಯಿಬಾಬಾ ಚಲೋ ಇರ್ಲಿ, ನಾವ್ ಯಾವತ್ತೂ ಸಾಯಿಬಾಬಾ ಭಕ್ತಿ ಮಾಡಿಲ್ಲ, ನಿನ್ನ ಸಂಬಂಧ ಈಗ ನಿನ್ನಿಂದ ನಾವು ಭಕ್ತಿ ನಾವು ಸಾಯಿಬಾಬಾ ಮಾಡ್ತೇವೆ, ಹಿಂಗೆಲ್ಲ ಅನ್ನಕತ್ತಾರ ಅವ್ರು.
ಹ್ಮ್ ಹ್ಮ್.
ಆತು ನಾನು ಬರ್ತೇನಂತ ಅಂದು. ಆಮೇಲೆ ಅವ ಗುರುವಾರ ದಿವಸ ಆತ್ರಿ, ಮುಂದಿನ ಗುರುವಾರ ಅಂದ್ರೆ ನಾನು ಸಾಯಿಬಾಬಾಗ ಹೋಗಿ 1.25 ಕಿಲೋ ಜಿಲೇಬಿ 1.25 ಕಿಲೋ ಲಾಡು ಹೋಗಿ ಅಲ್ಲಿ ಎಲ್ಲಾರು ಕೊಟ್ಟು ಬಿಟ್ಟಿರಿ, ಎಲ್ಲಾರ್ಗು ಹಂಚಿರ್ರಿ ಅಲ್ಲಿ ಅವ್ರೆಲ್ಲಾರು ಖುಷಿ ಆದ್ರ ನೋಡಿ.
ಹ್ಮ್. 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 ಹ್ಮ್.
ಮತ್ತು ಅದು ತೆಂಗಿನಕಾಯಿ ಕೊಡೋದೈತಿ, ನನ್ನ ತಮ್ಮಗ್ ಕರ್ಕೊಂಡು ಬಂದು ನಿನಗೆ ಏನು ಮಾಡೋದು ನಾ ಮಾಡ್ತೇನೆ ನಿನಗೆ, ನನ್ನ ತಮ್ಮನ ಕೈ ಬಿಡಲಿಲ್ಲ, ನೀ ಕಾಲು ಕೊಟ್ಟು ನಂಗೆ ಭಾಳ ಖುಷಿ ಆಯ್ತು.
ಹ್ಮ್. ಹ್ಮ್.
ಅದೇ ನಾ ಸಾಯಿಬಾಬಾಗ ಕಣ್ಣಾಗ ನೀರು ಬರಾಕತ್ತಿ ನನಗೆ ಅಲ್ಲಿ ಕುಂಡ್ರಾನ ರೀ.
ನಮ್ಗೆ ಬಂತು ಒಂದ್ ಕ್ಷಣ ಮೈ ರೋಮಾಂಚನವಾಯ್ತು.
ಭಾಳ ಖುಷಿ ಆತು ನನಗೆ ಸಾಯಿಬಾಬಾದ.
ಹ್ಮ್.
ಆಮೇಲೆ ಮತ್ತು ಅವನು ನೋಡ್ರಲ್ಲ, ಅವಂಗ ಸಾಯಿಬಾಬಾಗ ನಾ ನಂಬಿನ್ರಿ, ಅವ್ರು ನಮ್ಮ ತಮ್ಮಾದ ನಂಬಿರ್ಕಿಲ್ರಿ, ಅವ್ರು ಅಂದ್ರೆ ಅಷ್ಟು ಭಕ್ತಿ ಮಾಡಿರ್ಕಿಲ್ರಿ, ನಾ ನಂಬಿನಿ. ಅವಂದು ಡಿಸ್ಚಾರ್ಜ್ ಆಗ್ಬೇಕಾದ್ರೆ ಬಿ ಗುರುವಾರ ಆಗೈತ್ರಿ.
ಹ್ಮ್. ಹ್ಮ್.
ಬುಧವಾರ ಎಲ್ಲ ಅವ್ರು ಚಾಲೂ ಮಾಡ್ಯಾರ್ರಿ ಪ್ರೊಸೆಸ್ ಎಲ್ಲ ಡಿಸ್ಚಾರ್ಜ್ ಆಗೋದು ಇವತ್ತು ಆಗ್ತೈತೆ ಖರೆ.
ಹ್ಮ್. ಹ್ಮ್.
ಅವಂಗ ದವಾಖಾನೆದ್ ಹೊರಗೆ ಬರ್ಬೇಕಾದ್ರೆ ಗುರುವಾರ ಹೊರಗೆ ಬಿದ್ದಾನ್ರಿ.
ಹ್ಮ್.
ಅವಂಗ ಅವು ಚೌಕಾಶಿ ಮಾಡ್ಯಾನ್ರಿ, ಅಕ್ಕ ನಂದು ಇವತ್ತು ಡಿಸ್ಚಾರ್ಜ್ ಆಗೋದೈತೆ ಖರೆ ಗುರುವಾರ ಹೊರಗೆ ಬಂದು ನೋಡು ಅಂದ್ರೆ ಸಾಯಿಬಾಬಾ ನಾ ಅದೇ ನಿನ್ನ ಜೊತೆ ಅಂತ ನನಗೆ ಸಾಯಿಬಾಬಾ ಹೇಳಿದ್ ನೋಡು ಅಕ್ಕ ಆತ ಅವ್ ನಮ್ಮ ತಮ್ಮವೇ ಅಂದ್ರಿ ನನಗೆ.
ಹ್ಮ್. ಹ್ಮ್.
ಈಗ ಸದ್ಯ ಬಾಗಲಕೋಟ್ನ್ಯಾಗ ನೌಕರಿ ಮಾಡತ್ತಾನ್ರಿ ನಮ್ಮ ತಮ್ಮ ಈಗ.
ಹೌದೇನ್ರಿ?
ಅಲ್ಲೇ ಅದ ಬಾಗಲಕೋಟೆಗೆ ಇದಾನ್ರಿ ಅವ ಈಗ.
ಹ್ಮ್ ಹ್ಮ್.
ಸಾಯಿಬಾಬಾನ vismaya ಭಾಳ ಅದಾರ ನಮಗೆ ಹೇಳ್ಬೇಕಾದ್ರೆ ಎಷ್ಟು ಹೇಳ್ದಷ್ಟು ದಿವಸ ರಾತ್ರಿ ಕಡಿಮೆ ಬೀಳ್ತಾವ್ರಿ. ಇಲ್ಲ ಇದೆಲ್ಲ ಸತ್ಯ ಘಟನೆ ನೋಡ್ರಿ ನನ್ನ ಜೀವನದಾಗ ಆದದ್ದು.
ಹ್ಮ್.
ಟೈಮ್ ಕೊಟ್ರಿ ಸಾಯಿಬಾಬಾ ಬಗ್ಗೆ ಹೇಳಾಕ ನಮಗೂ ಖುಷಿ ಆತು ಹೇಳಿ, ಭಾಳ ಅಂದ್ರೆ ಭಾಳ ಖುಷಿ ಆತು. Thank you ರೀ, ನಿಮಗೂ thank you ರೀ.
ಹ್ಮ್. Welcome. ನಿಮ್ಮ ಅನುಭವನ ನಮಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಧನ್ಯವಾದಗಳು. ನಿಮಗೂ ಸಾಯಿಬಾಬಾ ಒಳ್ಳೇದು ಮಾಡಲಿ.
ಹಾಂ,
ಓಂ ಸಾಯಿರಾಮ್.
ಓಂ ಸಾಯಿರಾಮ್.